ವೀಕ್ಷಕರೇ, ಉತ್ತರ ನಕ್ಷತ್ರದವರಿಗೆ ಬಹುಮುಖ್ಯವಾದ ಇಪ್ಪತ್ತೈದು ಪಾಯಿಂಟ್ಗಳು. ಅಂದ್ರೆ ಈ ಉತ್ತರ ನಕ್ಷತ್ರದವರಂದ್ರೆ ಯಾರು, ಉತ್ತರ ನಕ್ಷತ್ರ ಅಂತಂದ್ರೆ ಏನು, ಉತ್ತರ ನಕ್ಷತ್ರದವರ ವಿಶೇಷತೆಗಳು ಎಂಥದ್ದು, ಈ ನಕ್ಷತ್ರದಲ್ಲಿ ಎಂತೆಂತ ಮಹಾನುಭಾವರು ಜನಿಸಿದ್ರು ಅನ್ನುವಂತ ವಿಚಾರ ಜೊತೆಗೆ ನೀವು ತಿಳಿದುಕೊಳ್ಳಲೇಬೇಕಾಗಿರ್ತಕ್ಕಂತಹ ಬಹುಮುಖ್ಯವಾದ ಇಪ್ಪತ್ತೈದು ಪಾಯಿಂಟ್ಗಳನ್ನ ನೀವು ನೋಡ್ಲೇಬೇಕು. ಅಂತಹ ಅಮೂಲ್ಯವಾಗಿರ್ತಕ್ಕಂಥ ವಿಡಿಯೋ ಇದಾಗಿರ್ತಕ್ಕಂಥದ್ದು. ವಿಡಿಯೋ ಕೊನೆ ತನಕ ನೋಡಿ. ನಿಮ್ದು ಉತ್ತರ ನಕ್ಷತ್ರದವರು ಒಮ್ಮೆ ಈ ವಿಡಿಯೋ ನೋಡ್ಬಿಟ್ರು ಅಂತಂದ್ರೆ ನಿಮ್ಮ ಬಗ್ಗೆ ಅದ್ಭುತವಾದ ಪರಿಚಯ ಆಗುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ತಡ ಮಾಡೋದಿಲ್ಲ, ವಿಡಿಯೋ ಸ್ಟಾರ್ಟ್ ಮಾಡ್ಬಿಡೋಣ. ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್, ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ ಆದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ, ಉತ್ತರ ನಕ್ಷತ್ರದವ್ರ ಬಗ್ಗೆ ಒಂದಿಷ್ಟು ವಿಶೇಷತೆಗಳ ಬಗ್ಗೆ, ಅದು ಉತ್ತರ ನಕ್ಷತ್ರದವ್ರು ಅಂದ್ರೆ ಯಾರು, ಹೇಗೆ ಅನ್ನುವಂಥದ್ರ ಬಗ್ಗೆ ನೋಡೋದಾದ್ರೆ ನೋಡಿ, ಉತ್ತರ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರು ಶತ್ರುಗಳಿಗೆ ಆ ಯಾವತ್ತಿಗೂ ಭಯ ಪಡೋದಿಲ್ಲ. ಹಠವಾದಿಗಳು, ನೇರವಾದಿಗಳು, ಯಾವತ್ತಿಗೂ ಆ ಆ ಒಂದು ರಿಸ್ಕ್ ಅನ್ನ ತೆಗೆದುಕೊಂಡು ಮುಂದೆ ನಡೀತಕ್ಕಂತಹ ವ್ಯಕ್ತಿತ್ವ ಅಂತಂದ್ರೂ ತಪ್ಪಾಗೋದಿಲ್ಲ. ಸದಾ ವಿಜಯಶೀಲರು. ಅಂದ್ರೆ ಈ ಎದುರಾಳಿಗಳಿಗೆ ಸೋಲನ್ನ ಒಪ್ಕೊಳ್ಳದೆ ವಿಜಯವನ್ನ ಗೆಲ್ಲುವಂತಹ, ವಿಜಯವನ್ನ ಸಾಧಿಸ್ತಕ್ಕಂತಹ ಒಂದು ವ್ಯಕ್ತಿತ್ವ ಇರುತ್ತೆ, ಒಳ್ಳೆಯ ಮನಸ್ಸು ಇರುತ್ತೆ. ಯಾವತ್ತಿಗೂ ಕೂಡ ಈ ದುಷ್ಟ ಭಾವನೆಗಳು ಇರೋದಿಲ್ಲ, ದುಷ್ಟ ವಿಚಾರಗಳು ಇರೋದಿಲ್ಲ, ದುಷ್ಟತೆ ಅನ್ನುವಂಥದ್ದು ಇರೋದಿಲ್ಲ. ಸದಾ ಒಂದಿಲ್ಲೊಂದು ಒಳ್ಳೆಯದನ್ನ ಯೋಚನೆ ಮಾಡ್ತಕ್ಕಂತಹ, ಒಳ್ಳೆಯದನ್ನ ಆ ಒಂದು ಕೆಲಸಗಳನ್ನ ಮಾಡ್ತಾ ತಮ್ಮ ಜೀವನದಲ್ಲಿ ಒಳ್ಳೆಯದನ್ನ ಅಳವಡನೆ ಮಾಡ್ಕೊಳ್ತಾ ಹೋಗೋದ್ರಿಂದ ಎಲ್ಲರಿಗೂ ಅಚ್ಚುಮೆಚ್ಚಾಗ್ತಾರೆ ಮತ್ತು ಶತ್ರುಗಳಿಗೆ ಸದೆ ಬಡಿತಕ್ಕಂಥದ್ದು. ಅಂದ್ರೆ ನಿಮ್ಮ ಮುಂದೆ ಯಾರು ನಿಲ್ಲಕ್ಕಾಗಲ್ಲ. ಯಾಕಂದ್ರೆ ನಿಮ್ಮ ಸ್ಟ್ರಾಟರ್ಜಿ, ನಿಮ್ಮ ಯೋಚನೆ, ನಿಮ್ಮ ಬುದ್ಧಿಶಕ್ತಿ, ನಿಮ್ಮ ತಾಳ್ಮೆ, ನಿಮ್ಮ ಒಂದು ವಿಚಾರಧಾರೆಗಳು ಏನಿದಾವೆ ಆ ಶತ್ರುಗಳಿಗೆ ಒಂದು ಸೋಲನ್ನು ಉಣಿಸ್ತಕ್ಕಂತಹ ಎಲ್ಲ ಚಾಕಚಕ್ಯತೆಗಳು ನಿಮ್ಮಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಜೊತೆಗೆ ಕಲಾ ಆರಾಧಕರು, ನಿಮ್ಮಲ್ಲಿ ವಿಶೇಷವಾಗಿರತಕ್ಕಂಥ ಕಲೆ ಇರುತ್ತೆ, ಕಲೆಗೆ ನೀವೊಂದು ಬೆಲೆ ಕೊಡುವಂತಹ ಸನ್ನಿವೇಶಗಳಿರುತ್ತೆ. ವಿದ್ವಾಂಸರಿರ್ತೀರಿ, ನಿಮ್ಮಲ್ಲಿ ಬಹಳಷ್ಟು ವಿದ್ಯೆಗಳಿರುತ್ತೆ, ಯೋಜನೆಗಳಿರುತ್ತೆ, ಯೋಚನೆಗಳಿರುತ್ತೆ, ಬುದ್ಧಿವಂತಿಕೆ ಇರುತ್ತೆ, ಬಹಳಷ್ಟು ವಿಚಾರಗಳ ಬಗ್ಗೆ ಒಂದು ಜ್ಞಾನ ಅನ್ನುವಂಥದ್ದು ನಿಮ್ಮಲ್ಲಿ ಇರತಕ್ಕಂಥದ್ದು. ಇನ್ನು ಗೋಷ್ಠಿಗಳಲ್ಲಿ ಆಸಕ್ತಿ ಉಳ್ಳವರು, ಭಾಷಣಕಾರರು, ಸಮಾಜದಲ್ಲಿ ನಿಮ್ಮದೇ ಆಗಿರತಕ್ಕಂಥ ಒಂದು ವ್ಯಕ್ತಿತ್ವ ಇರುತ್ತೆ, ನಿಮ್ಮದೇ ಆಗಿರತಕ್ಕಂತಹ ಒಂದು ಸ್ಥಾನಮಾನಗಳು ಇರುವಂತಹ ಸನ್ನಿವೇಶಗಳಿರುತ್ತೆ. ಸಹಜವಾಗಿರ್ತಕ್ಕಂತಹ ಭೋಗಾನಂದವನ್ನ ಉಳ್ಳಂತವರು. ಇನ್ನು ಈ ವಿರುದ್ಧ ಲಿಂಗದ ವ್ಯಕ್ತಿಗಳಿಗೆ ಆಕರ್ಷಿತರಾಗಿರ್ತಕ್ಕಂಥವ್ರು. ನೀವು ಪುರುಷರಾಗಿದ್ರೆ ಸ್ತ್ರೀಯರು, ಸ್ತ್ರೀಯರಾಗಿದ್ರೆ ಪುರುಷರಿಗೆ ಬಹಳಷ್ಟು ಆಕರ್ಷಿತರಾಗುವಂತಹ ಸನ್ನಿವೇಶಗಳಿರುತ್ತೆ. ಆನಂದದಲ್ಲಿರ್ತಕ್ಕಂಥವ್ರು, ಯಾವತ್ತಿಗೂ ಸದಾ ಖುಷಿಯಲ್ಲಿರಬೇಕು, ಸಂತೋಷವಾಗಿರ್ತ ಇರಬೇಕು ಅನ್ನುವಂತಹ ಮನಸ್ಥಿತಿ ಉಳ್ಳಂತಕ್ಕಂತಹ ವ್ಯಕ್ತಿಗಳು. ಪರಾಕ್ರಮದಿಂದ ಜಯ ಪಡೆಯುವಂಥದ್ದು, ರಿಸ್ಕ್ ಅನ್ನು ತೆಗೆದುಕೊಂಡು ಜಯವನ್ನ ಗಳಿಸ್ತಕ್ಕಂತಹ ಸನ್ನಿವೇಶಗಳು ನಿಮ್ಮ ಒಂದು ಸಹಜವಾಗಿರ್ತಕ್ಕಂತಹ ಗುಣ ಅಂತ ಹೇಳ್ಬೋದು. ಇನ್ನು ನಿಮ್ಮಲ್ಲಿ ಒಂದು ತೇಜಸ್ ಅನ್ನುವಂಥದ್ದು ಇರುತ್ತೆ, ಒಂದು ಕಾಂತಿ, ಒಂದು ಉತ್ಸುಕತೆ ಅನ್ನುವಂಥದ್ದು ಇರುತ್ತೆ. ನೀವೇನೇ ಒಂದು ಕೆಲಸ ಮಾಡಿದ್ರು ಕೂಡ ಅದು ಚಿಕ್ಕ ಕೆಲಸವೇ ಇರ್ಲಿ, ದೊಡ್ಡ ಕೆಲಸವೇ ಇರ್ಲಿ, ಆ ಕೆಲಸದ ಮೇಲೆ ಬಹಳಷ್ಟು ಆಸಕ್ತಿಯನ್ನು ಉಳ್ಳವರಾಗಿರ್ತಕ್ಕಂಥದ್ದು ಮತ್ತೆ ಒಂದು ತೇಜಸ್ ಇರುತ್ತೆ. ಆ ಅದ್ರ ಮೇಲೆ ಒಂದು ಗಮನ ಜಾಸ್ತಿ ಇರ್ತಕ್ಕಂಥದ್ದು ಕಂಡು ಬರುತ್ತೆ. ನಿತ್ಯವೂ ಅಧಿಕಾರದ ಅನುಭವವನ್ನ ಅನುಭವಿಸುವಂತಹ ಸನ್ನಿವೇಶಗಳು, ಜೊತೆಗೆ ಈ ಕೆಲಸ ಕಾರ್ಯಗಳನ್ನ ಸದಾ ಸಕ್ರಿಯವಾಗಿರ್ತಕ್ಕಂಥದ್ದು, ಸಮಯವನ್ನ ವ್ಯರ್ಥ ಮಾಡೋದಿಲ್ಲ, ಸದಾ ಚಟುವಟಿಕೆಯಿಂದ ಇರತಕ್ಕಂಥ ವ್ಯಕ್ತಿಗಳು, ಸತ್ಯ ಪಾಲನೆಯನ್ನ ಮಾಡ್ತಕ್ಕಂತಹದ್ದು, ಸತ್ಯದ ಕಡೆ ಹೆಚ್ಚಿನ ಆಸಕ್ತಿ ಇರುತ್ತೆ, ಒಲವಿರುತ್ತೆ ಮತ್ತು ಆ ಪರವಾಗಿರತಕ್ಕಂತಹ ವ್ಯಕ್ತಿಗಳು. ಆ ಹದಿನೆಂಟು ವರ್ಷದ ಮೇಲೆ ದುಷ್ಟರನ್ನ ಆ ಸ್ವಲ್ಪ ದೂರ ಇರುವಂತಹ ಸನ್ನಿವೇಶಗಳಿರುತ್ತೆ. ಆ ಈ ಗುರುಗಳಿಗೆ, ಸಾಧು ಸಂತರಿಗೆ, ಮಹಾಪುರುಷರಿಗೆ ಗೌರವವನ್ನು ಕೊಡುವಂತಹ ವ್ಯಕ್ತಿಗಳಾಗಿರ್ತೀರಿ. ಇಪ್ಪತ್ತೈದು ವರ್ಷದ ನಂತರ ಸ್ವಂತದ ಅಧಿಕಾರವನ್ನು ಉಳ್ಳವರು, ಸ್ವತಃ ಒಂದು ಕೆಲಸವನ್ನ ಬಯಸುವಂತವರು, ಸ್ವತಂತ್ರವಾಗಿ ಇರುವಂತಹ ಒಂದು ಉದ್ಯೋಗವನ್ನ ಹರಿಸುವಂತಹ ಸನ್ನಿವೇಶಗಳಿದೆ. ಮಹಾಬಲಿಷ್ಠರಾಗುವಂಥದ್ದು, ಆ ಪವಿತ್ರವಾಗಿರತಕ್ಕಂಥ ಭಾವನೆಗಳವರಾಗಿರ್ತೀರಿ. ಮೂವತ್ತು ವರ್ಷದ ಮೇಲ್ಪಟ್ಟು ಧರ್ಮಾಚರಣೆಯಲ್ಲಿ ಮತ್ತು ನಿಮ್ಮ ದೈನಂದಿನ ಕಾಯಕಗಳಲ್ಲಿ ಹೆಚ್ಚಿನ ಪ್ರಸಿದ್ಧಿಯನ್ನು ಪಡೆಯುವಂತಹ ಸನ್ನಿವೇಶಗಳಿದೆ. ನಲವತ್ತು ವರ್ಷದ ನಂತರ ಆ ಈ ವಂಶದ, ಕುಲದ, ಮನೆತನದ ಒಂದು ಕೀರ್ತಿಯನ್ನ ಬೆಳಗಿಸುವಂತಹದ್ದು, ದೊಡ್ಡದಾಗಿರತಕ್ಕಂತ ಒಂದು ಯಶಸ್ಸನ್ನ ಪಡೆಯುವಂತಹ ಸನ್ನಿವೇಶಗಳು ನಿಮಗಿಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಎಂತಹ ಅದ್ಭುತವಾಗಿರತಕ್ಕಂಥ ವಿಚಾರಧಾರೆಗಳು ನಿಮ್ಮಲ್ಲಿರ್ತಕ್ಕಂಥದ್ದು. ಇನ್ನು ನಿಮ್ಮ ಇಪ್ಪತ್ತೈದು ಪಾಯಿಂಟ್ಗಳು ಯಾವುದು, ಜೊತೆಗೆ ನಿಮ್ಮ ನಕ್ಷತ್ರದಲ್ಲಿ ಯಾವೆಲ್ಲ ಪುಣ್ಯಾತ್ಮರು ಜನಿಸಿದ್ರು ಅನ್ನುವಂತಹ ವಿಚಾರವಾಗಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಬೇಕಾಗಿದೆ. ಇದನ್ನಂತೂ ನೀವು ನೋಡ್ಲೇಬೇಕು. ಆದ್ರೆ ಅದಕ್ಕಿಂತ ಮುಂಚೆ ಒಂದು ಜೆ ಬಿ ಪ್ರೆಡಿಕ್ಷನ್ಸ್ ಒಂದು ವಿಡಿಯೋ ಬರ್ತಾ ಇದೆ, ನೋಡ್ಕೊಂಡ್ ಬನ್ನಿ.
J B Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. ಜೆ ಬಿ ಪ್ರೆಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು.
ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ ಪಿ ಡಿ ಎಫ್ ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನ ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ ಸಾವಿರದ ನೂರು ರೂಪಾಯಿ ಇರುವಂತಹ ಈ ಜಾತಕ ಕೇವಲ ನಾಲ್ಕುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನ ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ, ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗುತ್ತೆ. ಎಂಬತ್ತರಿಂದ ನೂರು ಪುಟ ಇರುತ್ತೆ. ಇದು ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು. ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣ ಮಗುವಿನ ಜಾತಕ ಬರೆಸ್ತಿದ್ರು. ಯಾಕಂದ್ರೆ ಅದ್ರ ಬಗ್ಗೆ ಅವರಿಗೆ ಅಪಾರವಾದ ಜ್ಞಾನ ಇತ್ತು, ಅದ್ರ ಬಗ್ಗೆ ಅರಿವಿತ್ತು. ಆದ್ರೆ ಈಗ ಯಾರಿಗೂ ಸಮಯನೂ ಇಲ್ಲ. ಆ ಬದಲಾಗಿರುವಂತ ಜೀವನ ಶೈಲಿಯಿಂದಾಗಿ ಆ ಅನುಕೂಲವೇ ಇಲ್ಲ ಜನರಿಗೆ. ಹಾಗಾಗಿ ಜೆ ಬಿ ಪ್ರೆಡಿಕ್ಷನ್ಸ್ ಅವರು ಒಂದು ಒಳ್ಳೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನೀವು ಕುಳಿತಲ್ಲಿಯೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ಬನ್ನಿ. ಹಾಗಿದ್ರೆ ನಿಮ್ಮ ಪ್ರಮುಖವಾಗಿರ್ತಕ್ಕಂತಹ ಬಹುಮುಖ್ಯ ಇಪ್ಪತ್ತೈದು ವಿಚಾರಗಳ ಬಗ್ಗೆ ಹೇಳೋದಾದ್ರೆ ನೋಡಿ, ಉತ್ತರ ನಕ್ಷತ್ರ, ಉತ್ತರ ನಕ್ಷತ್ರದ ದೇವತೆ ಯಾರು ಅಂತಂದ್ರೆ ಸೂರ್ಯನ ಅಂಶವಾಗಿರ್ತಕ್ಕಂತಹ ಆರ್ಯಮ ದೇವತೆ ಈ ನಕ್ಷತ್ರದ ದೇವತೆ ಆಗಿರ್ತಕ್ಕಂಥದ್ದು. ಇನ್ನು ಈ ನಕ್ಷತ್ರದ ಅಧಿಪತಿ ರವಿ, ರವಿ ಅಧಿಪತಿ ಆಗಿರ್ತಕ್ಕಂಥದ್ದು. ನಾಮ ನಕ್ಷತ್ರ ಟೇಟೋ ಪಾಪಿ ಅನ್ನುವಂತ ನಾಲ್ಕು ಚರಣಗಳು ಈ ನಕ್ಷತ್ರದ ಅಂಡರ್ನಲ್ಲಿ ಬರುತ್ತೆ. ಜೊತೆಗೆ ಮೃಗ ಆ ವೃಷಭ ಆಗಿರ್ತಕ್ಕಂಥದ್ದು, ವೈರಿ ಹುಲಿ, ಆ ಗಣ ಮನುಷ್ಯಗಣ, ವೃಕ್ಷ ಪೇರಳ, ರಜ್ಜು ನಾಭಿ, ವೇದ ಪೂರ್ವಭಾದ್ರ, ನಾಡಿ ಆದಿನಾಡಿ, ನಾಳ ಒಳನಾಳ, ಪಕ್ಷಿ ಕಾಕ ಪಕ್ಷಿ, ಸ್ತ್ರೀಲಿಂಗ ಊರ್ಧ್ವ ಮುಖ, ಸ್ಥಿರವಾಗಿರತಕ್ಕಂತಹ ಗುಣ ಆಗಿರುವಂಥದ್ದು. ಇನ್ನು ಈ ಕಾಲ ಈ ದೇಹದಲ್ಲಿನ ಒಂದು ಅಧಿಪತ್ಯವನ್ನು ನೋಡೋದಾದ್ರೆ ಉತ್ತರ ನಕ್ಷತ್ರದ ಮೊದಲನೇ ಚರಣ ಬೆನ್ನೆಲುಬು ಆಗಿರತಕ್ಕಂಥದ್ದು. ಎರಡು ಮೂರು ನಾಲ್ಕನೇ ಚರಣ ಕರುಳು ಮತ್ತು ಹೊಟ್ಟೆಯ ಭಾಗವನ್ನ ಪ್ರತಿಬಿಂಬಿಸ್ತವೆ. ಇನ್ನು ನಕ್ಷತ್ರದ ನೋಟ ಮೇಲ್ನೋಟ ಆಗಿದೆ. ನಕ್ಷತ್ರದ ಬಣ್ಣ ಕೆಂಪು, ನಕ್ಷತ್ರದ ಸ್ಥಳಾಧಿಪತ್ಯ ಶೂನ್ಯ ಪ್ರದೇಶ. ಇನ್ನು ಪಂಚಭೂತದಲ್ಲಿನ ತತ್ವ ಆಕಾಶ ತತ್ವ ಆಗಿದೆ. ಇನ್ನು ನೈವೇದ್ಯ ಎಳ್ಳು ಹಾಗೂ ಎಳ್ಳೆಣ್ಣೆ ಆಗಿರ್ತಕ್ಕಂಥದ್ದು. ಪೂಜಿಸಬೇಕಾಗಿರ್ತಕ್ಕಂಥ ದೇವತೆ ಶ್ರೀ ಮಹಾಲಕ್ಷ್ಮಿ ತಾಯಿ. ಮಹಾಲಕ್ಷ್ಮಿ ತಾಯಿಯನ್ನ ಸದಾ ಸ್ಮರಣೆಯಲ್ಲಿಟ್ಕೊಂಡ್ರೆ ಬಹಳಷ್ಟು ಒಳ್ಳೆಯ ಫಲ ನಿಮ್ಮ ನಕ್ಷತ್ರದವರಿಗೆ ಸಿಗುತ್ತೆ. ಇನ್ನು ನಿಮ್ಮ ಅದೃಷ್ಟದ ಸಂಖ್ಯೆಗಳು ಯಾವುದು ಅಂತಂದ್ರೆ ಒಂದು, ಐದು, ಆರು ನಿಮ್ಮ ಅದೃಷ್ಟದ ಸಂಖ್ಯೆ ಆಗಿದೆ. ಅದೃಷ್ಟದ ಬಣ್ಣ ಆ ತಿಳಿ ಕೆಂಪು ಹಾಗೂ ಆ, ತಿಳಿ ಹಸಿರು ಆಗಿರ್ತಕ್ಕಂಥದ್ದು. ಅದೃಷ್ಟದ ವಾರಗಳು ಬುಧವಾರ ಮತ್ತು ಭಾನುವಾರ ಆಗಿದೆ. ಅದೃಷ್ಟದ ರತ್ನಗಳು ಗ್ರೀನ್ ಸ್ಟೋನ್ ಆಗಿರತಕ್ಕಂಥದ್ದು. ಜೊತೆಗೆ ಅದೃಷ್ಟದ ಲೋಹ ಪ್ಲಾಟಿನಂ ಆಗಿರತಕ್ಕಂಥದ್ದು. ಇನ್ನು ವಿಶೇಷತೆಗಳು, ಆ ಈ ನಕ್ಷತ್ರದ ವಿಶೇಷತೆಗಳು ಅಂದ್ರೆ ಯಾವೆಲ್ಲ ಮಹಾನುಭಾವರು ನಿಮ್ಮ ನಕ್ಷತ್ರದಲ್ಲಿ ಜನಿಸಿರತಕ್ಕಂಥದ್ದು ಅನ್ನೋದ್ರ ಬಗ್ಗೆ ತಿಳಿಸೋಣ. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ನಾವು ಭಾವಿಸಿದ್ದೀವಿ. ಉಪಯೋಗ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲೂ ಕೂಡ ಇಪ್ಪತ್ತೇಳು ನಕ್ಷತ್ರದವರ ಈ ವಿಶೇಷತೆಗಳ ಬಗ್ಗೆ ವಿಡಿಯೋಗಳು ಸಿಗುತ್ತೆ. ನಿಮ್ಗೆ ಇಷ್ಟವಾಗಿರತಕ್ಕಂತ ನಕ್ಷತ್ರದ ವಿಡಿಯೋಗಳನ್ನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ ಒಂದು ಉತ್ತರ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂತಹ ಶ್ರೀ ಮಹಾಲಕ್ಷ್ಮಿ ತಾಯಿ ಹಾಗೂ ಶಾರದಾ ದೇವಿ, ಸ್ವಾಮಿ ವಿವೇಕಾನಂದರು ಈ ನಕ್ಷತ್ರದಲ್ಲಿ ಜನಿಸಿರುವಂತವರು. ಎಂತಹ ಮಹಾನುಭಾವರು ಈ ನಕ್ಷತ್ರದಲ್ಲಿ ಜನಿಸಿದ್ದಾರೆ ನೋಡಿ. ಜೊತೆಗೆ ಈ ನಕ್ಷತ್ರದವರಿಗೆ ಪೂರ್ಣ ಆಯಸ್ಸು ತೊಂಬತ್ತು ವರ್ಷದ ಮೇಲ್ಪಟ್ಟು ಒಂದು ಆಯಸ್ಸು ನಿರ್ಣಯವಾಗಿರ್ತಕ್ಕಂಥದ್ದು. ಇನ್ನು ಗೋಚರ ಲಕ್ಷಣಗಳು, ಉತ್ತರ ನಕ್ಷತ್ರವು ನೇತ್ರಗಳಂತೆ ಎರಡು ನಕ್ಷತ್ರಗಳ ಪುಂಜವಾಗಿರ್ತಕ್ಕಂಥದ್ದು. ಜನನ ಕಾಲದಲ್ಲಿ ರವಿ ಮಹಾದಶೆ ನಡೀತಾ ಇರತಕ್ಕಂಥದ್ದು ಈ ನಕ್ಷತ್ರದ ವಿಶೇಷತೆಗಳು. ಎಂತಹ ಅದ್ಭುತವಾಗಿರತಕ್ಕಂಥ ನಕ್ಷತ್ರದಲ್ಲಿ ತಾವು ಜನಿಸಿರ್ತಕ್ಕಂಥದ್ದು, ನೀವೇ ಭಾಗ್ಯವಂತರು, ಪುಣ್ಯವಂತರು ಅನ್ನುವಂಥ ಮಾತನ್ನ ಹೇಳ್ತಾ ಸದಾ ಶ್ರೀ ಲಕ್ಷ್ಮೀ ಮಾತೆಯನ್ನ ಆರಾಧನೆ ಮಾಡಿ, ಸ್ಮರಣೆ ಮಾಡಿ, ಪೂಜೆ ಮಾಡಿ, ಆ ಮಂತ್ರಗಳನ್ನ ಪಠಿಸ್ಕೊಳ್ಳಿ. ಖಂಡಿತವಾಗಿ ಮಹಾಲಕ್ಷ್ಮಿ ಮಂತ್ರವನ್ನ ಪಠಿಸಿ ಖಂಡಿತವಾಗ್ಲೂ ಒಳ್ಳೆ ಒಂದು ಫಲಗಳು ಸಿಗುತ್ತೆ. ಒಳ್ಳೆ ಫಲಗಳು ಸಿಗಲಿ. ತಾಯಿ ಅನ್ನಪೂರ್ಣೇಶ್ವರಿ, ತಾಯಿ ಮಹಾಲಕ್ಷ್ಮಿ ಒಳ್ಳೆ ಫಲಗಳನ್ನು ಕೊಟ್ಟು ಕರುಣಿಸಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನಃ ಸುಖಿನೋ ಭವಂತು.